ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಭಾಷೆಗಳಲ್ಲಿ ಮೂರನೇ ಸ್ಥಾನವನ್ನು ಪಡೆದಿರೋದು ನಮ್ಮ ಕನ್ನಡ ಭಾಷೆ.
ಕನ್ನಡವೇ ಸತ್ಯ.
ಇನ್ನು ಶಾಸ್ತ್ರೀಯ ಸ್ಥಾನಮಾನವನ್ನು ನೋಡಿದಾಗ ತಮಿಳು ಮತ್ತು ಸಂಸ್ಕೃತದ ನಂತರ ಮೂರನೇ ಸ್ಥಾನ ಪಡೆದಿರೋದು ನಮ್ಮ ಕನ್ನಡ ಭಾಷೆ. ಆಚಾರ್ಯ ವಿನೋಬಾ ಭಾವೆಯವರು ಒಂದು ಕಡೆ ಹೇಳ್ತಾರೆ, ಕನ್ನಡ ಲಿಪಿ ಸ್ಕ್ರಿಪ್ಟ್ ಎಷ್ಟೊಂದು ಸುಂದರವಾಗಿದೆ ಅಂದರೆ ಇದು ವಿಶ್ವ ಲಿಪಿಗಳ ರಾಣಿ ಅಂತ ಕರೆಸ್ಕೊಳ್ಪಟ್ಟಿದೆ. ಇನ್ನು ಮೊಟ್ಟ ಮೊದಲ ಬಾರಿಗೆ ಕೆಟಲ್ ಫರ್ನಿನಾಂಡ್ ಎನ್ನುವಂಥ ಒಬ್ಬ ವಿದೇಶಿಗರೊಬ್ಬರು ಕನ್ನಡಕ್ಕೆ ಶಬ್ದಕೋಶ ನಿಘಂಟನ್ನು ಬರೆದಿದ್ರು. ಅದು ಕನ್ನಡಕ್ಕೆ ಮಾತ್ರ. ಇನ್ನೂ ಹೇಳಬೇಕಂದ್ರೆ ನಮ್ಮ ಕನ್ನಡ ಭಾಷೆ ವೈಜ್ಞಾನಿಕ ಭಾಷೆ, ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಯಾಕೆಂದರೆ ಭಾಷೆಗಳಲ್ಲಿ ಎರಡು ವಿಧ, ಒಂದು ಫ್ಯುನೆಟಿಕ್, ಇನ್ನೊಂದು ನಾನ್ ಫ್ಯುನೆಟಿಕ್ ಅಂತೀವಿ. ನಮ್ಮ ಕನ್ನಡ ಭಾಷೆ ಫ್ಯುನೆಟಿಕ್. ನಾವು ಏನು ಉಚ್ಚರಿಸ್ತೀವಿ, ಏನು ಓದ್ತೀವಿ, ಅದನ್ನೇ ನಾವು ಕನ್ನಡದಲ್ಲಿ ಬರಿತೀವಿ. ಇದು ನಮ್ಮ ಸುಂದರ ಕನ್ನಡ ಭಾಷೆಯ ಬಗ್ಗೆ ಸಪ್ನಾ.
ನನ್ಗೆ ಇಷ್ಟೊಂದು ಆಳವಾಗಿ ಗೊತ್ತಿರಲಿಲ್ಲ ರಶ್ಮಿ, ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ, thank you. ನಮ್ಮ ಮುಂದಿನ ಕಾರ್ಯಕ್ರಮ ಬರ್ತಾ ಇದ್ದಾರೆ ಗ್ರೂಪ್ ಡ್ಯಾನ್ಸ್ ಬೈ ನೃತ್ಯ ಸಂಗಮ ಕಿಡ್ಸ್. ನಮ್ಮ ಪುಟಾಣಿ ಹೆಣ್ಣು ಮಕ್ಕಳು ಕನ್ನಡ ಚಲನಚಿತ್ರ ಹಾಡುಗಳಿಗೆ ಅದ್ಭುತ ನೃತ್ಯ ಪ್ರದರ್ಶನ ನೀಡಲು ನಮ್ಮ ಸಂಸ್ಕೃತಿ, ಕಲೆ ಮತ್ತು ಉತ್ಸಾಹದ ಸೊಬಗು ತುಂಬಿದ ಹಾಡುಗಳಿಗೆ ನಾಟ್ಯ ಮಾಡಲು ನಿಮ್ಮ ಮುಂದೆ ಬರುತ್ತಿದ್ದಾರೆ ಪರ್ನಿತಾ, ಆಕಾಂಕ್ಷ, ಆರಾಧ್ಯ, ಆರ್ನಾ, ತನಿಷ್ಕಾ, ಸಾನ್ವಿ ಆ್ಯಂಡ್ ಋತ್ವಿಕಾ. ಬನ್ನಿ, ಒಂದು ಜೋರ ಕರಘೋಷದೊಂದಿಗೆ ಅವರನ್ನು ಬರಮಾಡಿಕೊಳ್ಳೋಣ ಸ್ಟೇಜ್ ಮೇಲೆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಅರೆರೆರೆರೆರೆ ಗಿಣಿ ರಾಮ. ಅರೆರೆರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ. ಅರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ, ಮಾತಾಡೋ ಮಾತಾಡೋ ಮುದ್ದು ಗಿಣಿ ರಾಮ, ಆಹಾ ಮಾತಾಡೋ ನನ್ನ ಪುಟ್ಟ ರಾಮ. ನಿನ್ನಾಸೆ ನನಗೈತೆ, ನಿನ್ನ ಮ್ಯಾಲೆ ಮನಸೈತೆ, ನಿನ್ನ ಕಂಡು ನಾ ಸೋತೆ ರಾಮ, ನನ್ನ ಬಿಟ್ಟೋಡ ಬ್ಯಾಡಯ್ಯ ರಾಮ. ಅರೆರೆರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ, ಮಾತಾಡೋ ಮುದ್ದು ಗಿಣಿ ರಾಮ, ಒಂದು ಮಾತಾಡೋ ನನ್ನ ಪುಟ್ಟ ರಾಮ. ಗಿಲಕ್ ಕಾಲಿಗೆಜ್ಜೆ ಝಣಕ್, ಕೈಯ ಬಳೆ ಠಣಕ್ ಠಣಕ್, ಹಾ ಹಾ ಹಾ. ಗಿಲಿ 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 ಗಿಲಕ್ ಕಾಲಿಗೆಜ್ಜೆ ಝಣಕ್, ಕೈಯ ಬಳೆ ಠಣಕ್, ರಂಗೆದ್ದಿತೋ ನಿನ್ನ ಕಂಡು ಹಾರಿ ಕುಣಿಯೋ ಗುಂಗೆದ್ದಿತೋ. ಕೋಡಿಯಂತೆ ಹರಿದು ಬಂದ ಈ ಸ್ಫೂರ್ತಿಗೆ ಜೋಡಿಯಿತ್ತು ಆಡುಬಾರೋ ನನ್ನೊಂದಿಗೆ, ಜೋಡಿಯಿತ್ತು ಆಡುಬಾರೋ ನನ್ನೊಂದಿಗೆ. ಗಿಲಿ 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 ಗಿಲಕ್ ಕಾಲಿಗೆಜ್ಜೆ ಝಣಕ್, ಕೈಯ ಬಳೆ ಠಣಕ್, ರಂಗೆದ್ದಿತೋ ನಿನ್ನ ಕಂಡು ಹಾರಿ ಕುಣಿಯೋ ಗುಂಗೆದ್ದಿತೋ. ಗಿಲಿ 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 ಗಿಲಕ್ ಕಾಲಿಗೆಜ್ಜೆ ಝಣಕ್, ಕೈಯ ಬಳೆ ಠಣಕ್ ಝಣಕ್ ಗಿಲಕ್.